ಒಂದ್ ಐದು ನಿಮಿಷ ರಿಸಲ್ಟ್ ಹೇಳ್ತೀವಿ, ಕ್ಲೋಸ್ ಮಾಡ್ತೀವಿ. ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ನಿಯಮಿತ ಖಾನ್ಪೇಟ್ ರಾಮದುರ್ಗ ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಸಾಮಾನ್ಯ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರ ರಿಸಲ್ಟ್ಗಳನ್ನ ಹೇಳ್ತಾ ಇದ್ದೀವಿ. ಸಾಮಾನ್ಯಕ್ಕಾಗಿ ಮೀಸಲಿರುವ ಅವರ್ಗ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಅವರ್ಗ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಮಹಾದೇವಪ್ಪ ಯಾದವಾಡ್ ಐದ್ ಸಾವಿರದ ಮೂರು ಮತಗಳು, ಮಲ್ಲಪ್ಪ ಯಾದವಾಡ್ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಮತಗಳು, ಬಸವರಾಜ್ ಹಿರೇರೆಡ್ಡಿ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೇಳು ಮತಗಳು, ಈರಪ್ಪ ಹರ್ನಟ್ಟಿ ನಾಲ್ಕು ಸಾವಿರದ ಎರಡ್ನೂರ ಎಪ್ಪತ್ತೆರಡು, ಬಸವರಾಜ್ ತುಪ್ಪ ನಾಲ್ಕು ಸಾವಿರದ ಒಂದ್ ನೂರ ಅರವತ್ತು, ಭೀಮಪ್ಪ ಬೆಳವಣಿಗಿ ಭೀಮಪ್ಪ ಬೆಳವಣಿಗಿ ನಾಲ್ಕು ಸಾವಿರದ ಒಂದ್ ನೂರ ನಲವತ್ತೊಂದು, ಗೋಪಾಲ್ ರೆಡ್ಡಿ ಚಿಕ್ಕರೆಡ್ಡಿ ಸಂಶಿ ನಾಲ್ಕು ಸಾವಿರದ ಒಂದ್ ನೂರ ಮೂವತ್ತೆರಡು, ಭರತ್ಗೌಡ ಪಾಟೀಲ್ ನಾಲ್ಕು ಸಾವಿರದ ಒಂದ್ ನೂರ ಇಪ್ಪತ್ತೊಂಬತ್ತು, ಪರಪ್ಪಗೌಡ ಪಾಟೀಲ್ ಪರಪ್ಪಗೌಡ ಪಾಟೀಲ್ ನಾಲ್ಕು ಸಾವಿರದ ಎಂಬತ್ತೇಳು, ಮಹಾದೇವ್ ಮಲ್ಲಪ್ಪ ಆತಾರ್ ನಾಲ್ಕು ಸಾವಿರದ ಅರವತ್ತೊಂದು. ಒಟ್ಟು ಹತ್ತು ಹತ್ತು ಜನ ಏನಿದ್ದಾರೆ ಸಾಮಾನ್ಯಕ್ಕಾಗಿ ಮೀಸಲು. ಬ ವರ್ಗ ಸಹಕಾರ ಸಂಸ್ಥೆಯ ಮತಕ್ಷೇತ್ರದಿಂದ ಒಬ್ಬ ಅಭ್ಯರ್ಥಿಯನ್ನು ನಾವು ಚುನಾಯಿತ ಮಾಡಬೇಕಾಗಿತ್ತು. ಅದರಲ್ಲಿ ಚುನಾಯಿತರಾದಂತಹ ಅಭ್ಯರ್ಥಿ ಬಸನಗೌಡ ದ್ಯಾಮನಗೌಡರ್ ನಲವತ್ತು ಮತಗಳು, ಸಂಗನಗೌಡ ಪಾಟೀಲ್ ಹನ್ನೊಂದು ಮತಗಳು. ಬೆಳೆಗಾರರಲ್ಲದ ಮತಕ್ಷೇತ್ರದಿಂದ ಒಬ್ಬರ ಅಭ್ಯರ್ಥಿಯನ್ನು ನಾವು ಚುನಾಯಿತ ಮಾಡಬೇಕಾಗಿತ್ತು. ಅದರಲ್ಲಿ ಗೆದ್ದವರು ಬಸಪ್ಪ ಸಿದ್ದರೆಡ್ಡಿ ಎಪ್ಪತ್ಮೂರು ಮತಗಳು, ಶ್ರೀನಾಥ್ ಕರದಿನಿ ಎಪ್ಪತ್ತೆರಡು ಮತಗಳು. ಮೀಸಲಾತಿಯಲ್ಲಿ ಅವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಒಬ್ಬರನ್ನ ಚುನಾಯಿತ ಮಾಡಬೇಕಾಗಿತ್ತು. ಅದರಲ್ಲಿ ಶಿವಾನಂದ್ ಮುಷ್ಟಿಕರ್ ವಿನ್ ಆಗಿದ್ದಾರೆ. ನಾಲ್ಕು ಸಾವಿರದ ನಾಲ್ಕು ಸಾವಿರದ ಎಂಟುನೂರ ಅರವತ್ಮೂರು ಮತಗಳು. ಜ್ಞಾನೇಶ್ವರ ಮಲ್ಲಪ್ಪಗೋಳ್ ನಾಲ್ಕು ಸಾವಿರದ ಮೇಲಪ್ಪಗೋಳ್ ನಾಲ್ಕು ಸಾವಿರದ ಎಂಟುನೂರ ಒಂದು ಮತ. ಅದೇ ರೀತಿ ಬ ವರ್ಗ ಬ.